ಅಲ್ಲಿ ಹೆಣ್ಣಿನ ಆಧಾರವನ್ನು ಇಟ್ಕೊಂಡ.
ಹಾ ಹಾ, ಹೆಣ್ಣಿದ್ದಾಗ ಆಗೈತೆ ಅವಂದೆಲ್ಲ.
ಹೇ, ನಿನ್ನ ಸಲುವಾಗಿ ನನ್ನ ತಾಯಿ ತಂದಿನ ಬಿಟ್ಟ.
ಓ. ಆಹಾ.
ನಿನ್ನ ಸಲುವಾಗಿ ತಾಯಿ ತಂದಿನ ಬಿಟ್ಟನ.
ಹಾ ಹಾ.
ಹುಟ್ಟಿದ ಊರಿಗೆ ನಾವು ಹೋದ್ರ ನನ್ನ ಕಟ್ಟಿ ಬಿಡ್ತಾರ ಅಂದಾನ ಇಲ್ಲಿ ಅವ.
ಕೆತಿಬಿ ಮಾಡ್ಯಾನ ಮಗ ಕೆತಿಬಿ.
ಹೌದಿಲ್ಲ?
ಹಾ.
ಆದ್ರ ಹಾಡ ಹೆಂಗ ಹಾಡ್ರಿ ಇವ್ರ?
ಹೆಂಗ ಹಾಡ್ಯಾರು?
ಅದನ್ನ ಬೇರೆನ ರೂಪ ಕೊಟ್ರ ಅದಕ್ಕೆ.
ಹಾ ಹಾ, ಹಂಗೈತೆ ಅದು.
ಮತ್ ಹೇಳ್ತಾರು ನಾವು ಭಾರಿ ಹಾಡ್ತೇವು ಜಾನಪದ.
ಹಾ, ಆ ಹಿಂಗ ಬೀಸಾಡ್ತಾರನ ಹೇರ್ಲಿವ.
ಹೌದಿಲ್ಲ? ಜಾನಪದ ಭಾರಿ ಹಾಡ್ತೇವ್ ನಾವು.
ಹಾ, ಹಿಡ್ಕೋ ಪಟ್ಯಾಗ.
ಹೌದಿಲ್ಲ? ಅದು ಹೆಂಗೈತಿ ಹೇಳು.
ಹಾ, ಹೆಂಗೈತಿ?
ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಯನ ನಾ ದೂರ.
ನಿನ್ನ ಸಲುವಾಗಿ ತಾಯಿ ತಂದೆಯಿಂದಾಗಿ ನಿನ್ನ ದೂರ.
ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗೇನ ನಾ ದೂರ.
ನಿನ್ನ ಸಲುವಾಗಿ ತಾಯಿ ತಂದೆಯಿಂದಾಗಿ ನಿನ್ನ ದೂರ.
ಏ ಕನಿಸಿನ್ಯಾಗ ಕರದಂಗ ಆಗತೈತೆ ಆ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನಿಗೆ ಹೋಗಿ ನೆಟ್ಟ ಮಾಡತ್ತಿ ಸಂಸಾರ.
ನಾನಯ ಅಂತ ಬಾಳ ಮಾಡಿನಿ ಬ್ಯಾಡೋ ಎದುರ. ನಾನಯ ಬಾಳ ಮಾಡಿನಿ ಬರ ಬ್ಯಾಡೋ ಎದುರ. ನಂಗ ಬರದಲ್ಲ ಹೋಗು ಯಾವತ್ತು ಹುಡಗೋರ, ಯಾವತ್ತು ಹುಡಗೋರ. ಆಡಿದ ಮಾತಿಗೆ ಬೈದರ ನಿನ್ನ ತರಬಿ ಕೆಳತಾರ. ಸತ್ಯ ಮಾತಿಗೆ ಒಪ್ಪಿಕೊಂಡರ್ ಬಾಳೆ ಬಂಗಾರ.
ಇವ್ ಕಣ್ಣಾರ ಪಿಳ್ಕಸ್ತಾನ ಇಲ್ಲ, ಇವನ್ ಕಣ್ಣ ತೊಯ್ಯವನು ರಾತ್ರಿ ನುಂಗಾರ್ ಗೊತ್ತಿ ಗುಬುಕ್ಕು ನೋಡತ್ತಾನ ಗಿಶ್ ಮುಂಜಾನೈತಿ. ಹಂಗ್ಯಾಕ ಹುಡ್ದಾರ ಸತ್ ಮುಡ್ದಾರ ಅಂತ ಅವನ.
ಶಂಭುವಿನಲ್ಲಿ ನನ್ನದೊಂದು ಸವಿನಯ ವಿಜ್ಞಾಪನೆ.
ಆ ಹೇಳುವ ಹೇಳ ಮಕ್ಕಳ ತಾಯಿ.
ಏನಾಗ್ಯದಪ್ಪ ಅಂತಂದ್ರ ವಿಷಯ ಎಲ್ಲಿಗೆ ತಂದಿಟ್ಟಾರಂತಂದ್ರ,
ಆ ಎಲ್ಲಿಗೆ ತಂದಿಟ್ಟಾರು? ಹೋಗ್ಲವ್ವ.
ಗಣಪತಿನ
ಹಾ, ಪಾಯಸ ಉಣ್ಸ್ಯಾರ ಅಂತಾರ.
ಚಂಡ ತಂದ ಹಚ್ಚಿದಾಗ ಜೀವಕಾಳ ಯಾರು ತುಂಬಿಸಿದಾರ? ಶಿವ ತುಂಬಿಸ್ಯಾನ ಅಂತ ಹೇಳ್ತಾರ ಅವ್ರು.
ಹಾ ಹಾ, ಹೇಳ್ಯಾರವ ಹೇಳ್ಯಾರ. ಹೌದ್ ಹೌದವ್ವ.
ಈ ಜಗತ್ನ್ಯಾಗ ಆಕಾರ ಆದ ಮೇಲೆ ಬರೋರು ಬಾಳ ಮಂದಿ ಇದಾರ.
ಹಾ, ದಾಲ್ ಕಿತ್ತ ಮೇಲೆ ಫೋಟೋ ಹೊಡ್ಕೊಂಬಂದಿ ಬಾಳ ಐತಿ. ಹಿಂಗಾಗೈತಿ ನೋಡಿ ಇದು.
ಸುಮ್ಮ ಗುದ್ದಾಡಿದವ್ರನ್ನೆಲ್ಲ ಬಿಡುದು,
ಹಾ, ಇವ್ರು ವೈದ್ಯಾರಿದವ್ರು ಬರುದು,
ಹಿಂದ ಮಾಡಿ ಬರ್ತಾರ ಇವ್ರೆಲ್ಲ.
ಅವ್ರ ಬಡ್ಡಿಂದ ಧರ್ಮ ಅದೈತಿ, ಏನ್ ಮಾಡಕ್ ಬರುದಿಲ್ಲ.
ಈ ಕೂತ ದೈವ ಹೇಳಿ, ಇದೇನು ಗೌರಿ ಗಣೇಶ ಹಬ್ಬ ಏನ್ ಇವ್ರದ್ದು ಯಾರ್ದಾರೆ ಹಬ್ಬ?
ಹಾ ಹೌದ್, ಇವ್ರದ್ದು ಆಗೈತಿ ಗಬ್ಬ. ಓ ಹಬ್ಬ.
ನಿಮ್ಮನ್ನ ಕಿವುಚಿಗಡ್ಡಿ ಹಿಡಿದು ಕೇಳ್ತಾನ, ಇದೇನ ಗೌರಿ ಗಣೇಶ ಹಬ್ಬ ಏನ್ ನಿಮ್ಮದು ಯಾವ್ದಾರೆ ಬ್ಯಾರೆ ಹಬ್ಬ?
ಹಾ ಹಾ ಹೌದ್ ಹೌದ, ಹೋಳಿ ಹಬ್ಬ ಆಗಿರ್ಬೇಕು ಹೋಗೋದು. ಓ ಅಲ್ಲ,
ಸ್ವಚ್ಛ ಮಾತಾಡ್ಬೇಕ.
ಹಾ ಹೋಗ್ಲಿವಾ.
ಕಾರ್ತಿಕ ಮಾಸ ಕೃಷ್ಣ ಪಕ್ಷ ಚತುರ್ಥಿ ದಿನ ಹುಟ್ಟಿರ್ತಕ್ಕಂಥ ಗಣಪತಿ ಹಬ್ಬ ಎಂದು ನಡೆದದ.
ಹೌದು ಹೌದು, ಬಾಳ ಬಿರಿಸಿ ಬಿದ್ದು ನೋಡಿ ವಾರ. ಹೋಗ್ಲಿವಾ, ಬಿಟ್ಟ ಮತ್ತ ಮಾವು ಬಾಳ ಆಡ್ಬಿಟ್ರದಾನ.
ಆ ಸೊಂದ್ರ್ಯಾಗ ಬಂದು ಚೀಲ ಕಡಿ ಇಲ್ಲಿ ವಾಹನಾಗಿ ಬತ್ತತ್ತ.
ಆ ಚಂದ್ರ ಬರ್ತಾರತ್ತ.
ಸೊಂದ್ರ್ಯಾಗ ಬಂದು ಚೀಲ ಕಡಿ ಇಲ್ಲಿ ಗಣಪತಿ ವಾಹನಾಗಿ ಬಂತತ್ತ.
ಹಾ ಹೌದ್ ಹೌದ ಹೇಳಾರ ಕೇಳವ ನೀನು.
ನಾ ಹೇಳುದು ಶ್ವೇತವರಾಹ ಕಲ್ಪದ ಗಣಪತಿ.
ಹೌದಾ ಹೋಗ್ಲೆ.
ನಿಂದ ಮೊದಲು ಯಾವ ಗಣಪತಿ ಆದ ನನಗೆ ಹೇಳ.
ಯಾವ್ದಾನು ಸಣ್ಣ ಮಕ್ಳು ನನ್ನ ಮಗ ನಿಮ್ ಗಣಪ ಐತೆ. 6 ನಂಬರ್ ನಾನು ಅಲ್ಲಿ ಇಟ್ಕೊಂಡು ಹಂಗಾರ 1 ನಂಬರ್ ನಾನು ಕೊಡ್ರಿ ನಮಗ.
ಭೂದೇವಿ ನನ್ನ ಆಕಿಗೆ ವಾಹನಕ್ಕಾಗಿ ಇಲಿಯನ್ನು ಕೊಟ್ಟಳು.
ಹಾ ಹಾ ಕೊಟ್ಟರು.
ಈಗ ಬ್ರಹ್ಮ ವೈವರ್ತಕ ಪುರಾಣ ಪೇಜ್ ಸಂಖ್ಯೆ 117.
ಹೌದ್. ಏ ಓಪನ್ ಇಲ್ಲ, ಓಪನ್ ಇಲ್ಲ, ಓಪನ್ ಇಲ್ಲ.
ಇದು ಯಾಕೆ ಹೇಳ್ತೀವಪ್ಪ ಅಂತಂದ್ರ,
ಹಾ ಯಾಕ
ಕೈಲಾಸದಾಗ ತಯಾರಾದುದು ಮಣ್ಣಿನ ಗಣಪತಿ, ಈಗ ತಯಾರಾಗುದು ಮಣ್ಣಿನ ಗಣಪತಿ.
ಅಡ್ಯಾ ಹೋಗ್ಲ. ಅವಾಗೂ ಮಟ್ಯಾಗ ಮಾಡ್ಯಾರು, ಈಗೂ ಮಟ್ಯಾಗ ಮಾಡ್ಯಾರ ಗಣಪತಿನ.
ಇವ್ರು ಹೇಳಾಕತ್ತಾರ ಮುಖದಿಂದ ಹುಟ್ಟಿದ ಗಣಪತಿ ಅಂತ.
ಹ್ಞೂ ಚಲೋ ಮಾಡ್ಯಾರ್ಲ.
ಈಗ ಯಾರ ಮುಖದಿಂದ ಹುಟ್ಟಾತೈತೆ ಅದ?
ಮುಖದಾಗ ಹೊಡಿತಾರು,
ಮುಖದಿಂದ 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 ರೀ, ಮಾರಿಯಿಂದ
ಮುಕ್ಕಳಿಂದನೋ ಮುಖದಿಂದನೋ. ಹಾ ಹಾ ಹಿಂಗಂತಿ. ಹೋಗ್ಲೇವ ಹಂಗಾರ ಸಣ್ಣಂಗ.
ಅಲ್ಲ. ಹೇಳಾಕ ಒಂದ್ ಸ್ವಲ್ಪ ಇತಿಹಾಸ ಕ್ರಮಬದ್ಧವಾಗಿರ ಬರ್ಬೇಕು, ಬೇಡ ಅದು.
ಹಾ ಬರ್ಬೇಕಲ್ಲ ಯವ್ವ, ನಿಂದ ಬರಾಬರಿ ಇತ್ತು ಯವ್ವ ನನ್ನ ತಾಯಿ.
ಅದಕ್ಕ ಸರ್ಜೋಡಿ ಕಲಾವಂತರು ಹೆಂಗಪ್ಪ ಅಂತಂದ್ರ,
ಹಾ ಏನ್ ಮಾಡಿ ಹೋಗ್ಯಾರು?
ಗಣಪತಿ ಹಬ್ಬ ಅವರಿಂದ ತಯಾರಾತಂತ.
ಹಾ ಏ ಮಾಡವ್ರಲ್ಲ ಮತ್ತ ಅವರು ಅಲ್ಲಿ ಮುಂದ್.
ಇದು ಗಣಪತಿ ಹಬ್ಬ ತಯಾರಾದದನ್ನ ಪಾರ್ವತಿದಿಂದ.
ಹೌದ್ ಹೌದು ಅಲ್ಲ.
ಇಲ್ಲಿ ಪರಮಾತ್ಮಂದ ಏನೇನು ಬಿಡೇನ ಇಲ್ಲ ಇದ್ರಾಗ.
ಹಾ ಹಾ ಹೊಲಕ್ ಹೋಗಿದ್ದಾಳ.
ಬಹಳ ಶಾಣ್ಯರ್ದಾರ ಅವ್ರ.
ಹಾ
ಇವ್ರು ನೋಡಿ ಒಂದ್ ದೃಷ್ಟಾಂತ ನೆನಪಾಗ್ತದ.
ಹಾ ಹೆಂಗವ್ವ ಹೇಳಟ್ಟು ಬಿಚ್ಚಿ.
ಮೊರೆ ಕಂಡಲ್ಲಿ ಹೊರಳುವರಯ್ಯ, ಜಲ ಕಂಡಲ್ಲಿ ಮುಳುಗುವರು.
ಹೌದು. ಹಾ ದಾರು ಕಣ್ಣಲ್ಲಿ ಕುಡಿಯವರು ಕೇಸ್ ಕುಲ್ಲ.
ಮೊರೆ ಕಂಡಲ್ಲಿ ಹೊರಳುವರಯ್ಯ, ಜಲ ಕಂಡಲ್ಲಿ ಮುಳುಗುವರು.
ಹಾ ಹೌದು ಹೌದು,
ಬಾಡುವ ಮರಕ್ಕೆ ಬತ್ತುವ ಜಲಕ್ಕೆ ನೆಚ್ಚುವ ನಿಮ್ಮ ನೆತ್ತ ಬಲ್ಲರು ಕೂಡಲ ಸಂಗಮ ದೇವ.
ಒಯ್ತಾರಲ್ಲ ನಾಳೆ ಮ್ಯಾಲ.
ಇದು ಹೆಂಗಪ್ಪ ಅಂತಂದ್ರೆ, ಯಾರ್ದಾರ ಹಬ್ಬ ನಡೆದಿರ್ತೈತ್ಲ, ಅಲ್ಲಿ ಪಟಕ ಸುತ್ಕೊಂಡ ನಂದ ಇದು ಹಬ್ಬ ಅನ್ನೋ ಗಿರಾಕಿಗಳು ಇವು.
ಹಾ ಪಾಪ ಯಾವ 1.5 ಲಕ್ಷ ಕೊಟ್ಟು ಖರ್ಚು ಮಾಡಿ ಅವ್ ಮಾಡಿರ್ತಾನ ಕರೆ, ಇವ್ರು ಪಟ್ಕ ಸುತ್ಕೊಂಡ್ ಅಧಿಕಾರ ಬಾಳ ಇವ್ರದ.
ಏನ್ ಹೇಳ್ತಾರಪ್ಪ ಅಂತಂದ್ರ,
ಹಾ ಏನ್ ಹೇಳ್ಯಾರಿವ?
ಒಂಟ್ಮೂರು ಹುಡುಗಿ ಕಂಠ ನೋಡಿ ಕರ್ಸಿದಾರಂತ.
ಆಹಾ ಆಹಾ ಏನ್ ಕಂಟಪ್ಪ.
ಮತ್ತ ಇವ್ರನ್ನ ಜುಟ್ಟ ನೋಡಿ ಕರ್ಸಿರೇನ?
ಮೈನ ಅವ್ರ ಜೋಕಾಲಿ ಆಡಕ್ ಬಂದಾರ ಜೋಕಾಲಿ.
ಅವ್ರದು ಕಂಠ ನೋಡೇ ಕರ್ಸಿದಾರ.
ಇಬ್ಬರದು ಕಂಠ ನೋಡ ಕರಿಸ್ಯಾರ.
ಎರಡು ಕಂಠ ಬಹಳ ಚಂದದಾವ ಅಂತ ಕರ್ಸಿದಾರ ಅವ್ರು.
ಹೌದ್ ಹೌದು, ಬರಾಬರಿ ಐತೆವ.
ಹೌದಲ್ಲ?
ಹೌದ್.
ಎರಡು ಮ್ಯಾಳಗಳ ಕಂಠ
ಹಾ, ಬಾಳ್.
ಬಹಳ ಚಂದದಾವ ಅಂತ ಇನ್ನೊಮ್ಮೆ ಇವ್ರನ್ನ ಕೂಡ್ಸ್ಬೇಕಂತನ ಕೂಡ್ಸ್ಯಾರ ಅವ್ರು.
ಹಾ, ಕುಡ್ಸ್ಯಾರ ಕರೆ ಬಾಟಿಗೆ ಅವ್ರಿ ಹೆಚ್ಚಾರ.
ಅದಕ್ಕೆ ಯಥಾ ಪ್ರಕಾರ ಸರ್ಜೋಡಿ ಕಲಾವಂತರ ಏನ್ ಕೇಳುದಪ್ಪ ಅಂತಂದ್ರ,
ಹಾ, ಏನ್ ಕೇಳಿದೇವ?
ಗಣಪತಿನ ಚಂಡು ಹಾದ ಬಳಕ
ಹಾ,
ಉತ್ತರ ದಿಕ್ಕಿಗೆ ಹೋದವ ಏನ ಒಂದ ದಂತದ ಆನಿ ಕಡದ ತಂದು,
ಹೌದ್. ಹಾ
ಏನು ಯಾರದಂತದ ಆನಿ ಕಡದ ತಂದು.
ಹಾ, ಇಲ್ಲಿ ಐತ್ ನೋಡ್ಬೇಕಾರ ಪೇಸ್ ಕಡಾವ್.
ಈ ಕೆಸರೂರು ಬಿಂಸಿ ಕೇಳು ಘರ್ಷಣೆಗಳು ಹೆಂಗಪ್ಪ ಅಂತಂದ್ರ, ಅಧ್ಯಾಯಗಳದಾಗ ಅಲ್ಲೇ ಕಣ್ಣು ಮುಂದೆ ಇರ್ತೈತಿ,
ಹಾ, ಹೆಂಗವ? ಹೌದ್ ಹೌದ್, ಕಾಣಂಗಿಲ್ಲ, CC camera correct ಬೇಕಲ್ಲ.
ತೆಗಿಬೇಕಂದ್ರೆ ಸಿಗಂಗಿಲ್ಲ ಅದು.
ಹೌದ್ ಹೌದ, ಇಲ್ಲ ಬರಾಬ್ರಿ.
ಎಲ್ಲಿ ಬಾಳ ಗಂಡಾಂತರ ಹಾಕಬೇಕಂತ ಏನಿಲ್ಲ.
ಹಾ ಹಾ,
ನೀವು ಎಲ್ಲಿ ಅಭ್ಯಾಸ ಮಾಡ್ತಿರ್ತಾರ ಅಲ್ಲೇ ಕೇಳ್ತಿರ್ತಾನ.
ಮತ್ತ ಅಲ್ಲೇ ಕೇಳಿದೇವ, ಮತ್ತೆ ಎಲ್ಲಿ ಬೇರೆ ಕಡೆ ಕೇಳ್ಬೇಕು ಮಾಡಿದೇನ?
ಗಣಪತಿ ರುಂಡ ಛೇದ ಆದ ಬಳಿಕ ಉತ್ತರ ದಿಕ್ಕಿಗೆ ಹೋದವ
ಹಾ, ಹೌದ. ಹಾ,
ಏನ ಒಂದ ದಂತದ ಆನಿ ಚಂಡ ಕಡ್ತಂದು, ಎರಡು ದಂತಿದ್ದದ ಆನಿ ಚಂಡ ಕಡ್ತಂದು.
ಏನ್ ಯಾರು ತಂದು? ಹೌದ್, ಬರಾಬರಿ.
ಸರ್ಜೋಡಿ ಕಲಾವಂತರು ಬಹಳ ಶಾಣ್ಯರದಾರ.
ದೊಡ್ಡ ಶಾಣೆ.
ಯಥಾ ಪ್ರಕಾರ ಸರ್ಜೋಡಿ ಕಲಾವಂತರಿಗೆ ಒಂದು ಸವಿ ನುಡಿ ಹಾಡಿ ಚಾನ್ಸ್ ಕೊಟ್ಬಿಡ್ರಿ.
ಹಾ, ಹೋದೆವ, ಹೋಗ್ಲಿ ಹಂಗಾರ. ತಗೋ ತಂಗಿ ಪುಟ್ಟಿ.